ನಿಮಗೆಲ್ಲ ಗೊತ್ತೇ ಇದೆ ಎಲ್ಲ ಕಡೆ ಹೌಸ್ಫುಲ್ ಸೋರ್ಸ್ ಇದೆ ಆಲ್ ಓವರ್ ಬೆಂಗಳೂರು ಆಲ್ ಓವರ್ ಕರ್ನಾಟಕ ನಮ್ಮದು ಪೂನಾದಲ್ಲೂ ಕೂಡ ಹೌಸ್ಫುಲ್ ಆಗಿದೆ ಚೆನ್ನೈ ಯೌಸ್ಫುಲ್ ಆಗಿದೆ ಬೇರೆ ಎಲ್ಲ ಸ್ಟೇಟಲ್ಲೂ ಕೂಡ ಹೌಸ್ಫುಲ್ ಆಗಿದೆ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಮಟ್ಟದ ಸಕ್ಸಸ್ಸು ನಮಗೆ ಒಂದು ಭಯ ಇತ್ತು ಏಕೆಂದರೆ ಥಿಯೇಟ್ರ್ಗಳು ಒಂದು ಎಂಟರಿಂದ ಹತ್ತು ತಿಂಗಳಿಂದ ಯಾವುದಿಲ್ಲ ಜನ ಯಾವ ರೀತಿ ರಿಸೀವ್ ಮಾಡ್ತಾರೆ ಅನ್ನೋದೊಂದು ಭಯ ಇತ್ತು ಬಂಡವಾಳ ಹಾಕಿದ್ಮೇಲೆ ಭಯನೂ ಇರಬೇಕಲ್ವ ಹಾಗಾಗಿ ಬಟ್ಟು ಏನು ಹೇಳೋದು ಒಂದು ಒಂದೇ ವರ್ಡು ಥ್ಯಾಂಕ್ ಯು ಅಂತ ಹೇಳ್ಬೋದು ಅಷ್ಟೇ ಒಂದು ಚಿಕ್ಕ ಪದ ಬಟ್ ಆದರೂ ಪದಗಳಿಲ್ಲ ತುಂಬ ಅಂದರೆ ಈಗ ನನಗೆ ಒಂದು ಹತ್ತು ಕಾಲು ಬರ್ತಾನೆ ಇದೆ ಟಿಕೆಟ್ಗೋಸ್ಕರ ಕಾಲ್ ಬರ್ತಾಯಿದ್ದೀವಿ ನೀವು ಬುಕ್ ಮಾಡಿಸಿ ಹೋದ್ರೆ ಒಂದು ಟಿಕೆಟ್ ಇಲ್ಲ ಸರ್ ಎಲ್ಲೂ ಇಲ್ಲ ಇನ್ನು ನಮ್ಮದೆಲ್ಲ ಥಿಯೇಟ್ರೂ ಎಲ್ಲ ತೇಟ್ರ್ ಫುಲ್ ಇದೆ ಬೆಂಗಳೂರ್ನಲ್ಲಿ ಆಲ್ಮೋಸ್ಟ್ ಆಲ್ ಆಲ್ ಥೇಟರ್ಸ್ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ ಆಲ್ ಥೇಟರ್ಸ್ ಎಲ್ಲ ಫುಲ್ ಇದೆ ಇದೆಲ್ಲದಕ್ಕೂ ಒಂದೇ ವರ್ಡು ಥ್ಯಾಂಕ್ ಯು ಸೋ ಮಚ್ ಎಲ್ಲ ನಿಮ್ಮ ಸಪೋರ್ಟ್ಗೆ ಅಷ್ಟೇ ಆ್ಯಸ್ ಎ ಪ್ರೊಡ್ಯೂಸರ್ ಆಗಿ ಆ್ಯಸ್ ಎ ಡಿಸ್ಟ್ರಿಬ್ಯೂಟರ್ ಆಗಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಹೌದು ಈಗ ಏನು ಅಂತ ಅಂದರೆ ಈ ಮೂವಿದು ನಾನು ನಾನು ಕೃಷ್ಣಾಗೆ ಹೇಳಿದ್ದೆ ಸರ್ ಈ ಸಿನಿಮಾನ ನಾವು ಈ ಡೇಟ್ ಏನಕ್ಕೆ ಮಾಡಬೇಕು ಅಂದರೆ ನನಗೆ ಅದರ್ ಲ್ಯಾಂಗ್ವೇಜ್ ಥೇಟ್ರ್ಗಳು ಕೂಡ ಬೇಕು ಅಂತ ಈಗ ಇಲ್ಲಿ ಸಂಧ್ಯಾ ಅಂತ ಒಂದು ಥೇಟ್ರ್ ಇದೆ ನನಗೆ ತುಂಬ ಸ್ನೇಹಿತರದ್ದು ಮಡಿವಾಳ ಅಲ್ಲಿ ಸಂಧ್ಯಾ ಅಂತಿದೆ ನಾರಾಯಣಪುರದಲ್ಲಿ ಪುಷ್ಪಾಂಜಲಿ ಅಂತಿದೆ ನಮ್ಮದೇ ಅರುಣ ಅಂತಿದೆ ಶ್ರೀರಾಂಪುರದಲ್ಲಿ ಅಲ್ಲಿಂದ ಬಂದು ನಿಮಗೆ ಮುಕುಂದ ಅಂತ ಇದೆ ತುಂಬ ಥೇಟ್ರ್ಗಳಿದೆ ಕೆ ಆರ್ ಪುರಂಬಲ್ ಥೇಟ್ರ್ ಇದೆ ಎಲ್ಲ ಅದರ್ ಲ್ಯಾಂಗ್ವೇಜ್ ಥಿಯೇಟ್ರಲ್ಲೂ ಈ ಸಿನಿಮಾನ ನಾವು ಪ್ಲೇ ಮಾಡಲೇಬೇಕು ಯಾಕೆಂದರೆ ಇದು ಯೂನಿವರ್ಸಲ್ ಕಂಟೆಂಟು ಇದು ನಮಗೆ ಎಕ್ಸ್ಪೆಕ್ಟೇಷನ್ ಇದ್ದೇ ನಾನಲ್ಲೆಲ್ಲ ಇದನ್ನು ಈಗ ಸಿನಿಮಾ ಹೌಸ್ಫುಲ್ ಆಗಿದೆ ಹಾಗಾಗಿ ನಾಳೆಯಿಂದ ಹಾಕ್ತೀನಿ ಎಲ್ಲ ಇದನ್ನು ಪ್ಲ್ಯಾನ್ ಮಾಡಿ ಒಂದು ವೀಕ್ ಬಿಫೋರೇ ನಾರಾಯಣಪುರ ಥಿಯೇಟ್ರ್ ಓನರ್ ಏನು ಸಿನಿಮಾ ಕೇಳಿಲ್ಲ ನಾನೇ ಕರೆಸಿ ಅಣ್ಣ ನೀವು ಈ ಸಿನಿಮಾನ ದಯವಿಟ್ಟು ಅಲ್ಲಿ ಪ್ಲೇ ಮಾಡಿ ಈ ಸಿನಿಮಾ ತುಂಬ ಚೆನ್ನಾಗಿ ಹೋಗುತ್ತೆ ಅಂತೇಳಿ ಇವಾಗ ಫುಲ್ಲಾಗಿದೆ ಅಲ್ಲಿ ಯಾಕೆ ಅಂತಂದರೆ ಇದು ಈ ಕಂಟೆಂಟ್ ಬಂದು ನಿಮಗೆ ಇದು ಯೂನಿವರ್ಸಲ್ ಕಂಟೆಂಟ್ ದೇರ್ ಇಸ್ ನೋ ಲ್ಯಾಂಗ್ವೇಜ್ ಕರಿಯರ್ ಅಂತ ಹೇಳ್ಬೋದು ಇದಕ್ಕೆ ಹಾಗಾಗಿ ಇದು ನಮ್ಗೆ ಎಕ್ಸ್ಪೆಕ್ಟೆಡ್ ಎಲ್ಲ ಲ್ಯಾಂಗ್ವೇಜಲ್ಲೂ ಸಿನಿಮಾ ಹೋಗುತ್ತೆ ಬಟ್ ಈ ಮಟ್ಟಕ್ಕೆ ಹೋಗುತ್ತೆ ಅಂತ ನನಗೆ ಗೊತ್ತಿಲ್ಲ ಬಟ್ ಇದು ಎಲ್ಲ ಲ್ಯಾಂಗ್ವೇಜಲ್ಲಿ ಹೋಗುತ್ತೆ ಅಂತ ಒಂದು ಗೊತ್ತಿತ್ತು ಒಂದು ಪ್ರಿಡಿಕ್ಷನ್ ಮಾಡಿದ್ದೆ ನಾನು ಹಾಗಾಗಿ ಇದನ್ನೆಲ್ಲರೂ ಕರೆದು ನಾನು ಸಿನ್ಮಾ ಕೊಟ್ಟಿದ್ದೆ ಅಲ್ಲ ಅದು ಕಂಟೆಂಟ್ ತಾನೇ ನಮಗೆ ಪ್ಯಾನ್ ಇಂಡಿಯಾ ನಂಬಿಕೆ ಇಲ್ಲ ಅಂದರೆ ಸಿನ್ಮಾ ಪ್ಯಾನ್ ಇಂಡಿಯಾಗ ಮಾಡೋದಿಕ್ಕೆ ಕರೆಕ್ಟ್ ಆಟೋಮೆಟಿಕಲಿ ಜನ ರಿಸೀವ್ ಮಾಡಿದ್ರೆ ಅದು ಪ್ಯಾನ್ ಇಂಡಿಯಾ ನಾವು ಮಾಡೋಕ್ಕಿಂತ ತಾನೇ ತಾನಾಗಿ ಆಗಬೇಕು ಲೈಕ್ ಇವಾಗ ನಾನು ನಾನು ಜಸ್ಟ್ ಇವಾಗ ನನಗೆ ಖುಷಿ ಆಯಿತು ಚೆನ್ನೈ ಪುಣೆ ಎಲ್ಲ ಹೌಸ್ಫುಲ್ ಅಂತ ಅಂದರೆ ಗುಡ್ ಗುಡ್ ಡೆವಲಪ್ಮೆಂಟ್ ಅಂದರೆ ಕನ್ನಡ ಸಿನಿಮಾಗೆ ಎಲ್ಲ ಕಡೆನೂ ಇಷ್ಟು ಒಂದು ಪ್ರಶಂಸೆ ಇದೆ ಮತ್ತು ಅದಕ್ಕೆ ಆದಂಥ ಒಂದು ಸ್ಥಾನಮಾನ ಇದೆ ಇದ್ರ ಜೊತೆಗೆ ಆಡಿಯನ್ಸು ಎನಿ ಲ್ಯಾಂಗ್ವೇಜ್ ಎಸ್ಪೆಷಲಿ ನಮ್ಮ ಕನ್ನಡದವರಂತೂ ತುಂಬ ಬುದ್ಧಿವಂತರು ಸಿನಿಮಾ ವಿಚಾರದಲ್ಲಿ ನೋಡೋ ಇದರಲ್ಲಿ ಒಳ್ಳೆ ಸಿನಿಮಾ ಒಳ್ಳೆ ಕಂಟೆಂಟು ಆಮೇಲೆ ಅವ್ರಿಗೆ ಎಂಟರ್ಟೈನ್ಮೆಂಟ್ ಇತ್ತು ಏನೋ ಒಂದು ಇತ್ತು ಫ್ಯಾಕ್ಟರ್ ಅಂದರೆ ಯಾವುದೇ ಕಾರಣಕ್ಕೂ ಬಿಡೋಲ್ಲ ಸೊ ಬಂದೇ ಬರ್ತಾರೆ ಸೊ ಆ ರೀತಿ ಬೇರೆ ಕಡೆನು ಹೌಸ್ಫುಲ್ ಆಗ್ತಾ ಇರೋದು ಖುಷಿ ಆಗ್ತಾ ಇದೆ ಸರ್ ಎಂಟೈರ್ ಎಂಟೈರ್ ಇಂಡಸ್ಟ್ರಿದು ಒಂದೇ ಇದ್ದಿದ್ದು ಭೀಮಾ ವರ್ಕ್ ಆಗಬೇಕು ಭೀಮಾ ವರ್ಕ್ ಆದ್ರೆ ಎಲ್ಲರಿಗೂ ಒಂದು ಲೈಫ್ ಅಂತ ನಾವು ಆಕ್ಚುಲಿ ಏನು ಮಾಡ್ತೀವಿ ಮೇಯ್ನ್ ಮಾತ್ರ ನೋಡ್ತೀವಿ ಪ್ರೊಡ್ಯೂಸರ್ ನೋಡ್ತೀವಿ ಹೀರೋ ನೋಡ್ತೀವಿ ಡೈರೆಕ್ಟರ್ ನೋಡ್ತೀವಿ ಅಲ್ಲಿ ವರ್ಕ್ ಮಾಡೋ ಟೆಕ್ನಿಷಿಯನ್ಸ್ನ ಬಟ್ ಹಿಂದೆ ಇರೋ ತುಂಬ ಜನ ಇದ್ದಾರೆ ಒಂದು ಥಿಯೇಟ್ರ್ ಅಂತ ಬಂದೆ ಆ ಎಕ್ಸಿಬಿಟರು ಅಲ್ಲಿ ಕೆಲಸ ಮಾಡೋ ಹುಡುಗರು ಆಮೇಲೆ ಈ ಶೋ ಇದ್ದಾಗ ಆ ರೆಪ್ರೆಸೆಂಟೇಟಿವ್ ಅಂತ ಒಬ್ಬ ಹುಡುಗ ಇರ್ತಾನೆ ಅವರುಗಳು ಸೊ ಪ್ರತಿಯೊಬ್ಬರು ಕೂಡ ಮ್ಯಾಟರ್ ಆಗ್ತಾರೆ ಸೊ ಇದು ಇಷ್ಟು ಜನ ನಿಂತಿರೋ ಒಂದು ವೆರಿ ಬಿಗ್ ಇಂಡಸ್ಟ್ರಿ ಇದು ಸೊ ಏನಾಗಿತ್ತು ಒಂದು ಏಯ್ಟ್ ಮಂತ್ಸಿಂದ ಯಾವುದು ಸಿನಿಮಾಗಳಷ್ಟು ಮಟ್ಟಿಗೆ ನಿರೀಕ್ಷೆ ಇರಲಿಲ್ಲ ನಿರೀಕ್ಷೆನೂ ಕೂಡ ಇದು ಮಾಡಿರಲಿಲ್ಲ ಸೊ ಭೀಮಾ ಅದನ್ನು ಮಾಡಿದೆ ಎಲ್ಲರೂ ನಮಗೆ ಮುಂಚೆ ನಿಮ್ಗೊತೆಯನ್ನು ಇಂಟರ್ವ್ಯೂ ಮಾಡುವಾಗ ರಿಲೀಸ್ ಮುಂಚೆ ನೀವೆಲ್ಲ ಇದೇ ಕೇಳ್ತಾ ಇದ್ರಿ ಜನನ ಕರೆಸ್ತೀರಾ ಬರ್ತಾರೆ ಥಿಯೇಟ್ರಿಗೆ ಅಂತ ಭಯ ಆಗೋದು ಬಟ್ ಇವತ್ತು ನೆಮ್ಮದಿಯಾಗಿ ಸಮಾಧಾನವಾಗಿ ಹೇಳ್ತೀವಿ ಹಂಡ್ರೆಡ್ ಪರ್ಸೆಂಟ್ ತುಂಬ ದೊಡ್ಡ ಓಪನಿಂಗ್ ಸಿಕ್ಕಿದೆ ಸೊ ಈಗಂತೂ ಈವ್ನಿಂಗಿಂದ ಅಂತೂ ನಮಗೆ ಎಲ್ಲ ಹೌಸ್ಫುಲ್ ಇಲ್ಲ ಹೌಸ್ಫುಲ್ ಬರೀ ವೀಡಿಯೋಗಳು ತುಂಬ ಕಡೆಯಿಂದ ವಿಡಿಯೋಸ್ ಬರ್ತಾ ಇದೆ ಬ್ಲ್ಯಾಕ್ ಟಿಕೆಟ್ಸ್ ಸೇಲ್ ಆಗ್ತಿರೋದು ಅಂತ ಅಂದ್ಬಿಟ್ಟು ಸೊ ಇದೆಲ್ಲ ಕೇಳ್ತಾ ಇದ್ವಿ ತುಂಬ ಮುಂಚೆ ಬಟ್ ಇವಾಗ ಮತ್ತೆ ಅದು ಆಗಿರೋದು ಒಂದು ತುಂಬ ಖುಷಿ ಕೊಡ್ತಾ ಇದೆ ಯಾಕೆ ಯಾವಾಗಲೂ ಕಲೆಕ್ಷನ್ ಇಷ್ಟೊಂದು ಹೌಸ್ಫುಲ್ ಆಗ್ತಿದೆ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ನೀವು ವಿಡಿಯೋಗಳ ತೆಗೆದು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಎಷ್ಟು ಥಿಯೇಟರ್ ಹೌಸ್ಫುಲ್ ಆಗಿದೆ ಎಷ್ಟು ಸೀಟ್ಸ್ ಇದೆ ಇನ್ನೂರು ರೂಪಾಯಿ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಥರ ಲೆಕ್ಕ ಹಾಕೊಂಡು ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಬೆಸ್ಟ್ ಹೌದಾ ಥ್ಯಾಂಕ್ ಯು ಸರ್ ಹಾ ಇಲ್ಲ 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 ಅಯ್ಯೋ ಆ ಥರ ಎಲ್ಲ ಇಲ್ಲ ಯಾಕೆ ಅಂದರೆ ನಾನು ಪ್ರೀ ರಿಲೀಸ್ ಈವೆಂಟ್ ಎಲ್ಲ ಅವತ್ತು ಹೇಳಿದೆ ಬೇಕಾದ್ರೆ ನೀವು ಅದು ಅಂದು ಇಂದು ಅಂತ ಎರಡು ಭಾಗ ಮಾಡಾಕ್ತಿರಲ್ಲ ಅದಾಗ ಬೇಕಾದ್ರೆ ನೋಡಿ ನಾನು ಅವತ್ತು ಹೇಳಿದೆ ಸಕ್ಸಸ್ ಮೀಟಲ್ಲಿ ಮಾಡೋಣ ಆಮೇಲೆ ಭೀಮಾನ ಇಷ್ಟು ಈ ವೇದಿಕೆಯಲ್ಲಿ ಬಂದಿದ್ದಂಥ ಅತಿಥಿಗಳು ಹೇಳಿದ್ರು ಜಗದೀಶ್ ಅವ್ರು ತುಂಬ ರಿಸ್ಕ್ ತಗೊಂಡು ಮಾತಾಡಿಕೊಂಡು ಎಲ್ಲ ಮಾಡ್ತಾ ಇದ್ದಾರೆ ಅಂತೆಲ್ಲ ಅದೆಲ್ಲ ಒಂದು ಒಂದು ಮಿನಿಮಮ್ ಕ್ಯಾಲ್ಕುಲೇಷನ್ ಮಾಡಿರ್ತೀವಿ ಸರ್ ಯಾಕೆ ಅಂತಂದರೆ ಗೆದ್ದಾದ ಮೇಲೆ ಮಾತಾಡೋದು ಅಂತ ಒಂದು ಮಿನಿಮಮ್ ಕ್ಯಾಲ್ಕುಲೇಷನಲ್ಲಿ ಮಾಡಿರ್ತೀವಿ ಅವತ್ತು ಇದೇ ಸ್ಮೆಲ್ ಇವಾಗಲೂ ಇದೇ ಸ್ಮೆಲ್ ಅಯ್ಯೋ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಈಗ ಈಗ ನಾವು ಎಸ್ ಅಂದರೂ ತಪ್ಪು ನೋ ಅಂದರೂ ತಪ್ಪು ಯಾಕೆ ಅಂತ ಅಂದರೆ ದಟ್ ಈಸ್ ಕಂಪ್ಲೀಟ್ ಲೆಫ್ಟ್ ಟು ವಿಜಿ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು